ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮರ್ಕೋನಹಳ್ಳಿ ಜಲಾಶಯದ ಹಿನ್ನೀರಿನಲ್ಲಿದ್ದೇವೆ. ವಿಶೇಷ ಏನು ಅಂತ ಅಂದ್ರೆ, ನಾವು ಸಿದ್ಧಲಿಂಗೇಶ್ವರರು ತಪಸ್ಸು ಮಾಡೋ ಸಂದರ್ಭದಲ್ಲಿ ಗವಿ ಮಠದಲ್ಲಿ ತಂಗಿದ್ರು ಎಂಬ ಒಂದು ಪ್ರತೀತಿ ಇದೆ. ಹಾಗಾಗಿ ಆ ಸ್ಥಳಕ್ಕೆ ಬಂದಿದ್ದೇವೆ.
ದೇವಾನಾಂ ಹೃದಯೇಭ್ಯೋ ನಮೋ ವಿಕ್ಷೀಣಕೇಭ್ಯೋ ನಮೋ ವಿಚಿನ್ವತ್ಯೇಭ್ಯೋ ನಮಃ ನಿರ್ಹತೇಭ್ಯೋ ನಮಃ ಮೇವತ್ಯೇಭ್ಯಃ ದ್ರಾಪೇ
ಆಷಾಢ ಮಾಸದ ದಿನ ಇಲ್ಲಿಗೆ ಗವಿ ಮಠಕ್ಕೆ ಬಂದು ಪೂಜೆ ಸಲ್ಲಿಸ್ತಾರೆ. ಸ್ನೇಹಿತರೆ, ಗವಿ ಮಠದ ವಿಶೇಷ ನಿಮಗೇನು ಗೊತ್ತು? ಸಿದ್ಧಲಿಂಗೇಶ್ವರ ಕೆರೆಗೆ ಬಂದು ತಪಸ್ಸು ಮಾಡುವಂತ ಸಂದರ್ಭದಲ್ಲಿ ಅಂದು ನಂಬಿಯಣ್ಣ ನೀಲಮ್ಮ ಬಂದು ಅವರನ್ನ ಭಿನ್ನಹಕ್ಕೆ ಎಂದು ಕರೀತಾರೆ. ಆ ಸಂದರ್ಭದಲ್ಲಿ ಸಿದ್ಧಲಿಂಗೇಶ್ವರರಿಗೆ ಗೊತ್ತಿರುತ್ತೆ, ಸಿದ್ಧ ಸದ್ಯಕ್ಕೆ ನಂಬಿಯಣ್ಣ ನನಗೆ ಪ್ರಸಾದ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿ. ಯಾಕೆ ಅಂತ ಅಂದ್ರೆ, ಅಂದು ಆತನ ಮನೆಯ ಮೇಲೆ ಬೇಡರ ದಾಳಿ ಮಾಡಿದ್ದ ಹಿನ್ನೆಲೆಯಲ್ಲಿ ಸಿದ್ಧಲಿಂಗೇಶ್ವರರು ಹನ್ನೆರಡು ವರ್ಷ ಆ ಸ್ಥಳದಲ್ಲಿ ತಪಸ್ಸು ಮಾಡಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ತನ್ನ ಎಲ್ಲಾ ಶಿಷ್ಯರಿಗೂ ಕೂಡ ಗವಿಮಠದಲ್ಲಿ ತಂಗುವಂತೆ ಆದೇಶ ಮಾಡಿರ್ತಾರೆ. ಅವಾಗ ಬಂದಂತ ಎಲ್ಲ ಶಿಷ್ಯರು ತಂಗಿದ್ದಂತಹ ಗವಿಮಠವೇ ಈ ಗವಿಮಠ. ಸ್ನೇಹಿತರೆ, ಹನ್ನೆರಡು ವರ್ಷ ತಪಸ್ಸು ಮಾಡಿದಂತಹ ಸಿದ್ಧಲಿಂಗೇಶ್ವರರು ಇಂದಿಗೂ ಜೀವಂತವಾಗಿದ್ದಾರೆ ಎಂಬುದಕ್ಕೆ ನೂರೆಂಟು ಸಾಕ್ಷಿಗಳು ನಮ್ಮ ಮುಂದಿವೆ. ಯಾಕೆ ಅಂತ ಅಂದ್ರೆ, ಸಿದ್ಧಲಿಂಗೇಶ್ವರನ ನೆನೆದ ತಕ್ಷಣ ಹಲವಾರು ಕಷ್ಟಗಳನ್ನ ದೂರ ಮಾಡುವಂತಹ ಪವಾಡ ಪುರುಷರು. ಅದಕ್ಕೆ ಉದಾಹರಣೆ ಎಂಬಂತೆ ಹಾನಗಲ್ಲ ಕುಮಾರಸ್ವಾಮಿಗಳು ತಮ್ಮದೇ ಆದ ಕೃತಿಯಲ್ಲಿ ಸಿದ್ಧಲಿಂಗೇಶ್ವರನ ಇರುವಿಕೆಯನ್ನ ಬರೆದಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಹಲವಾರು ಮಂದಿಗಳ ಮೇಲೆ ಆ ಸಿದ್ಧಲಿಂಗೇಶ್ವರರ ಪ್ರಭಾವ ನಿರಂತರವಾಗಿ ನಡೀತಾ ಇದೆ. ಈ ಗವಿ ಮಠದಲ್ಲೂ ಕೂಡ ಅದೇ ಶಕ್ತಿ, ಸಾಮರ್ಥ್ಯತೆ ಮತ್ತೆ ಪಾವಿತ್ರತೆ ಇದೆ. ಮಾರ್ಕೋನಹಳ್ಳಿ ಜಲಾಶಯದ ಹಿನ್ನೀರಿನಲ್ಲಿ ನಾವು ಇದ್ದೇವೆ. ಪ್ರತಿ ವರ್ಷ ಇಲ್ಲಿ ಕಾಯಕ ಪೂಜೆ ಪ್ರಸಾದ ನಡೆಯುತ್ತೆ. ಆದ್ರೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿಲ್ಲ ಎಂಬುದು ಸಿದ್ಧಲಿಂಗೇಶ್ವರರ ಭಕ್ತರಿಗೆ ನೋವಾಗಿ ಪರಿಣಮಿಸುತ್ತಿದೆ.
ಕನಿಷ್ಠಿಕಾಭ್ಯಾಂ ನಮಃ ಸರ್ವಕರ್ತಾತ್ಮನೆ ಕರತರಪುಷ್ಟಾಭ್ಯಾಂ ನಮಃ ಅಗ್ನಿಹೋತ್ರಾತ್ಮನೆ ಹೃದಯಾಯ ನಮಃ ದಶಪೂರ್ಣಮಾಸಾತ್ಮನೆ ಶಿರಸೆ ಸ್ವಾಹ ಚಾತುರ್ಮಾಸ್ಯಾತ್ಮನೆ ಶಿಖಾಯೇ ವಷಟ್.
ಯಡಿಯೂರು ಸಿದ್ಧಲಿಂಗೇಶ್ವರರು ಧರ್ಮ ಪ್ರಚಾರ ಮತ್ತು ಸಮಾಜೋದ್ಧಾರಕ್ಕಾಗಿ ಪ್ರಪಂಚ ಪರ್ಯಟನೆ ಮಾಡಿದಾಗ ಅಂತಿಮ ಕಾಲದಲ್ಲಿ ಜೀವಂತ ಸಮಾಧಿಯಾಗುವ ಮುನ್ನ ಅಂತಿಮ ಕಾಲದಲ್ಲಿ ನೆಲೆಸಿದಂಥ ಸ್ಥಳ ಶ್ರೀ ಗವಿಮಠ. ಈ ಸ್ಥಳದಲ್ಲಿ ನಾವು ಹದಿಮೂರನೇ ವರ್ಷದಿಂದ ಮಾಡ್ಕೊ ಈ ಇಲ್ಲಿಗೆ ಹದಿಮೂರು ವರ್ಷದಿಂದ ಕಾರ್ಯಕ್ರಮ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸ್ಥಳ ಸಿದ್ಧಲಿಂಗೇಶ್ವರರು ತಪಸ್ ಮಾಡ್ತಿದ್ದಾಗ ಮಿಂಚು ಗುಡುಗು ಇವ್ರಿಗೆ ತಾಗಕ್ ತಾಗಕ್ಕಾಗ್ದಲೆ ಅದು ಪ್ರದಕ್ಷಿಣೆ ಹಾಕಿ ಭೂಮಿಗೆ ಹೊಕ್ಕಂತ ಸ್ಥಳ. ಈ ಸುರಂಗ ಸ್ಥಳ ಸಿದ್ಧಗಂಗಾ ಬೆಟ್ಟ, ಶಿವಗಂಗಾ ಬೆಟ್ಟ, ಆಲ್ತಿ ಬೆಟ್ಟ ಮತ್ತು ಗವಿ ಸಿದ್ಧಲಿಂಗೇಶ್ವರ, ಕೆ ಆರ್ ಪೇಟೆ ತಾಲೂಕು ಗವಿ ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಹಳ ಪುರಾತನವಾದಂತಹ ಬೃಹತ್ತಾಗಿ ಮೆರೆದಂತಹ ಸ್ಥಳ. ಈ ಸ್ಥಳದಲ್ಲಿ ಬಹಳ ದೊಡ್ಡದಾದ ಒಂದು ಮಠ ಇತ್ತು. ಇವತ್ತು ಅವೆಲ್ಲ ನೀರು ಮುಳುಗಡೆ ಆಗಿ ಅವಶೇಷ ಆಗ್ಬಿಟ್ಟದೆ. ಗುಹೆ ಈಗಲೂ ಇದೆ ಮತ್ತು ದೇವಸ್ಥಾನ ಒಳಗಡೆ ಇದೆ, ನೀರಿನ ಒಳಗಡೆ ಶಿಂಷಾ ನದಿ ಒಳಗಡೆ ಇದೆ. ಈ ಈ ಇದನ್ನ ಈ ಸ್ಥಳವನ್ನ ಕೂಡಲ ಸಂಗಮದಲ್ಲಿ ಯಾವ ರೀತಿ ಕೂಡಲ ಸಂಗಮದಲ್ಲಿ ಸಂರಕ್ಷಣೆ ಮಾಡಿದಾರೋ ಸಿದ್ಧ ಬಸವೇಶ್ವರ ಐಕ್ಯ ಸ್ಥಳನ, ಅದೇ ರೀತಿ ಇದನ್ನು ಸಹ ಸಂರಕ್ಷಣೆ ಮಾಡಬೇಕು ಅನ್ನೋದು ನಮ್ಮ ಸಮಿತಿಯ ಎಲ್ಲಾ ಜನಗಳ ಒತ್ತಾಯ ಮತ್ತು ಗ್ರಾಮಸ್ಥರ ಒತ್ತಾಯ. ಅದಕ್ಕೋಸ್ಕರ ಈ ನಾವು ಪ್ರತಿಯೊಂದು ಸಲನೂ ಸಹ ಇಲ್ಲಿಗೆ ಪ್ರತಿ ವರ್ಷ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರ ಸಹಕಾರದಿಂದ. ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ದಾಸೋಹ ಸಮಿತಿ, ಯಡಿಯೂರು ಗ್ರಾಮಸ್ಥರು, ಯಡಿಯೂರು ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರ ಸಹಕಾರದಿಂದ ಈ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಹೆಚ್ಚಿನ ಆ ಒಂದು ವಿಜೃಂಭಣೆಯಿಂದ ವೈಭವಯುತವಾಗಿ ನಡ್ಕೊಂಡು ಬಂದಿದೆ.
ಆತ್ಮನೇ ಕನಿಷ್ಠಿಕಾಭ್ಯಾಂ ನಮಃ. ಸರ್ವಕೃತ್ವಾತ್ಮನೆ ಕರತಲಕರಪುಷ್ಟಾಭ್ಯಾಂ ನಮಃ. ಅಗ್ನಿಹೋತ್ರಾತ್ಮನೆ ಹೃದಯಾಯ ನಮಃ. ದಶಪೂರ್ಣಮಾಸಾತ್ಮನೆ.
ಈ ಕ್ಷೇತ್ರಕ್ಕೆ ಸರಿಯಾದ ರಸ್ತೆ ಇಲ್ಲ. ನಾವು ಹಲವಾರು ಬಾರಿ ಈಗ ಮನವಿ ಮನವಿ ಕೊಟ್ಟಿದ್ದೀವಿ, ಶಾಸಕರು ಕೊಟ್ಟಿದ್ದೀವಿ. ಶಾಸಕರು ಇದು ಬರೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಇದು ಅಂತ ಹೇಳ್ತಾರೆ ಅವರು. ಆಮೇಲೆ ಇಲ್ಲಿ ಬೋಟಿಂಗ್ ಮಾಡಬೇಕು. ಇದಕ್ಕೆ ಈ ಥರದ ಕ್ಷೇತ್ರದ ಈ ಕೂಡಲ ಸಂಗಮದ ಹೇಗೆ ಮಾಡಿದ್ದಾರೆ ಆ ರೀತಿ ಮಾಡಿಕೊಂಡು ಬೋಟಿಂಗ್ ಮಾಡೋ ವ್ಯವಸ್ಥೆ ಆಗಬೇಕು. ಇಲ್ಲಿ ಕ್ಷೇತ್ರದ ಮುಂದೆಗಡೆ ಬೋರ್ಡು ಇಲ್ಲ, ಯಾವ ಬೋರ್ಡು ಕೊಟ್ಟಿವಿ, ಯಾವ ಬೋರ್ಡು ಹಾಕಿಲ್ಲ, ಏನೂ ಇಲ್ಲ. ಆ ಬೋರ್ಡ್ ಹಾಕುವಂಥ ವ್ಯವಸ್ಥೆ ಮಾಡಿ ಸಿದ್ಧಲಿಂಗೇಶ್ವರ ಕ್ಷೇತ್ರಕ್ಕೆ ಬರುವಂಥವ್ರು ಇಲ್ಲಿ ಬಂದು ಹೋದರೆ ಅನುಕೂಲ ಆಗ್ತದೆ.
ಇಲ್ಲ, ಹಾಕ ಹಾಕ ಕೇಳಿದ್ದಾರೆ ಈಗ.
ಸುಮ್ಮನೆ ಹಿಂಗೆ ಸುಮ್ಮನೆ ನಾವು ಅಲ್ಲೇ ಹದಿಮೂರು ವರ್ಷ ಆಯ್ತು ನಾವು ಮಾಡೋಕ್ಕೆ ಸ್ಟಾರ್ಟ್ ಆಗಿ, ಹದಿಮೂರು ವರ್ಷ ಬರೀ ಈ ಥರ ಮಾಡ್ಕೊಂಡು ಹೋಗ್ತಾರೆ ಹೊರತು ಏನು ಕೆಲಸನೂ ಆಗಿಲ್ಲ.
ಸಿದ್ಧಲಿಂಗೇಶ್ವರರು ಬಂದು ಫಸ್ಟು ಬಂದು ಕುಳಿತಿದ್ದಂಥ ಜಾಗ ಇದು. ಇದನ್ನು gavi math ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾರೆ. ಸೊ ಹಾಗಾಗಿ ಇದು ಫಸ್ಟು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮೊದಲು ಇಲ್ಲಿ ಬಂದು ಕೂತಿದ್ದು ಫಸ್ಟ್ ಜಾಗ. ಅಲ್ಲಿ ಇದಂಥ ಕೂ ಇದ್ದಿದ್ದಂಥ ಜಾಗ ಈಗಲೂ ಅವ್ರು ಕೂತಿದ್ದಂಥ ಪೀಠ ಎಲ್ಲ ಕಾಣಿಸುತ್ತೆ. ನಾವು ಹಿಂದೆ ಒಂದು ಸಲ ನೀರು ಇಲ್ದಿದ್ದಾಗ ಎಲ್ಲ ತೆಗೆದಿದ್ವಿ ನಾವೇ. ಅದಕ್ಕೊಂದಡಿ ಮಣ್ಣೆಲ್ಲ ಇತ್ತು, ಅದರಲ್ಲಿ ತೆಗೆದು ಎಲ್ಲ ಇದು ತೆಗಿಬೇಕಾದ್ರೆ ಹಾವುಗಳೆಲ್ಲ ಬಂದಿದ್ದು. ಆವಾಗಲೇ ನಮ್ಗೆ ಅರ್ಥ ಆಯಿತು ಈ ಸಿದ್ಧಲಿಂಗೇಶ್ವರನ ಇದರಲ್ಲಿ ಭಾಳ ಶಕ್ತಿ ಇದೆ ಅಂತ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎಲ್ಲ ಇದನ್ನು ಮಾಡಿ ಇಲ್ಲಿ ಕೂಡಲ ಸಂಗಮದ್ದು ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ಮಾಡೋಕ್ಕೆ ಭಾಳ ಅನುಕೂಲತೆ ಇದೆ. ಬಟ್ ಸಿದ್ಧಲಿಂಗೇಶ್ವರರು ಬ ಪ್ರಥಮ ಬಂದು ಇಲ್ಲಿ ಕಾಲಿಟ್ಟು ಕೂತು ಪ್ರಥಮ ಪೂಜೆ ಇಲ್ಲಿ ಮಾಡಿದ್ದರಿಂದ ಇದನ್ನು ಆ ಜಾಗ ಭಾಳ ಶ್ರೇಷ್ಠವಾದಂಥ ಜಾಗ.
ಕ್ಷೇತ್ರದಲ್ಲಿ ಬಹಳ ವೈಬ್ರೇಷನ್ ಇದೆ. ನಾನು ಇಲ್ಲಿಗೆ ಏಳನೇ ಕ್ಲಾಸು ಮುಗಿಸ್ಕೊಂಡು ಬಂದು ಇಲ್ಲಿ ಅಧ್ಯಾಯ ಮಾಡಿದ್ದು ನಾನು.
ಸಿದ್ಧಲಿಂಗೇಶ್ವರ ಇನ್ನೂ ಜೀವಂತವಾಗಿದ್ದಾರೆ ಅಂತಾರೆ, ನೀವು ಅದು ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅದು ಸತ್ಯವಾಗಲೂ ನಾನೇ ಅದಕ್ಕೆ ಉದಾಹರಣೆ. ನಾನು ಇಲ್ಲಿಗೆ ಬರಲಿಕ್ಕೆ ಮೊದಲಿಗೆ ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದವ್ರು. ನಾವು ಇಲ್ಲಿಗೆ ಬರ್ಲಿಕ್ಕೆ ಮೊದಲು ಈ ಗಾರೆ ಕೆಲಸ, ಮನೆ ಕಟ್ಟಡ ಕೆಲಸ, ಈ ಥರದಕ್ಕೆ ಸಂಬಂಧಪಟ್ಟಿದ್ದ ಕೆಲಸಗಳನ್ನ ನಾವು ಮಾಡ್ಕೊಂಡಿದ್ದರು. ಅನುಕೂಲ ಇಲ್ಲ ಓದಲಿಕ್ಕೆ ಅಂತೇಳಿ ಈ ಕ್ಷೇತ್ರಕ್ಕೆ ತಂದು ನನ್ನ ತಂದೆ ತಾಯಿಗಳು ಇಲ್ಲಿಗೆ ಬಿಟ್ಟರು ನನಗೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ನಾನಿಲ್ಲಿ ಅಭ್ಯಾಸ ಮಾಡಿದ್ದು. ಅಲ್ಲಿಂದ ಇಲ್ಲಿ ಒಂದು ಮೂರುವರೆ ವರ್ಷ, ನಾಲ್ಕು ವರ್ಷಗಳ ಕಾಲ ಇಲ್ಲೇ ನನ್ನ ಪ್ರಯಾಣ ಆಯಿತು ವಿದ್ಯಾಭ್ಯಾಸದಲ್ಲಿ. ಆಮೇಲೆ ಮತ್ತೆ ಹಿಂದೆ ತಿರುಗಿ ನೋಡಲೇ ಇಲ್ಲ. ಇವತ್ತು ಸ್ವಾಮಿ ಅನುಗ್ರಹದಿಂದ ನಾನೇ ಒಂದು ಹತ್ತಾರು ಜನಕ್ಕೆ ಏನಾನೋ ಅಂತ ಕೊಡುವಂಥ ಶಕ್ತಿ ಕೊಟ್ಟಿದ್ದೇನೆ, ಜ್ಞಾನ ಕೊಟ್ಟಿದ್ದೇನೆ. ಇಡೀ ಒಂದು ತಾಲೂಕು ಜಿಲ್ಲೆ ಮಟ್ಟಕ್ಕೆ ಸತೀಶ್ ಶಾಸ್ತ್ರಿ ಅಂದರೆ ಅನ್ನೋದೊಂದು ಮಟ್ಟಕ್ಕೆ ಅರಿವು ಜನಗಳಿಗೆ ಆಗಿದೆ. ಅಷ್ಟೊಂದು ಗುರುತಿದ್ದೀನಿ.
आत्मने कनिष्ठिकाभ्यां नमः। सर्ववृत्तात्मने करतलकरपुष्टाभ्यां नमः। अग्निहोत्रात्मने शिरसे स्वाहा। चातुर्मास्यात्मने शिखायै वषट्। निरोधसुन्दात्मने कवचाय हुं। ज्योतिः।
ಸ್ನೇಹಿತರೆ, ಗವಿಮಠದ ಬಳಿ ಪೂಜೆ ಆದ ನಂತರ ಪ್ರಸಾದ ಮಾಡುವ ಪದ್ಧತಿಯಂತೆ ಈ ಕ್ಷೇತ್ರದ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರರ ಒಂದು ಸನ್ನಿಧಾನದಲ್ಲಿ ಬಂದಂತ ಸಾವಿರಾರು ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇದೆ. ಸಿದ್ಧಲಿಂಗೇಶ್ವರರು ಕೇವಲ ವಚನಗಳನ್ನ ರಚಿಸಿದ್ದು ಧರ್ಮ ಜಾಗೃತಿ ಮೂಡಿಸುವುದರ ಜೊತೆಗೆ ಆಹಾರ, ಅದೇ ರೀತಿ ದಾಸೋಹಕ್ಕೂ ತುಂಬಾ ಪ್ರಾಧಾನ್ಯತೆ ನೀಡಿದಂಥವರು. ಹಾಗಾಗಿ ಅವರ ಹೆಸರಿನಲ್ಲಿ ಈ ದಿನ ಗವಿ ಮಠದ ಪೂಜೆ ನಂತರ ಈ ಸ್ಥಳದಲ್ಲಿ ಶ್ರೀ ಕ್ಷೇತ್ರ ಯಡಿಯೂರಿನಲ್ಲಿ ಸಾವಿರಾರು ಮಂದಿಗೆ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಂಧುಗಳೇ, ಸಿದ್ಧಲಿಂಗೇಶ್ವರನ ಬಗ್ಗೆ ಹೆಚ್ಚು ತಿಳಿಯೋದಕ್ಕೆ ವಸಂತವಾಣಿಯನ್ನ ನೀವು ದಯವಿಟ್ಟು ಫಾಲೋ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.